ಮಾತು ಮಾತು ಎನ್ನುವ ಶಬ್ದ ಮಾಲೆ ಇಲ್ಲಿದೆ ನೋಡಿ, ಹಿತಮಿತದ ನುಡಿಯಲ್ಲಿ ಮಾತನಾಡಿ. ಮಾತಿನಲ್ಲಿ ತೂಕವಿಡಿ, ಮಾತು ತಪ್ಪದೆ ನಡಿ, ಮುಚ್ಚಿಡದೆ ಮನ ಬಿಚ್ಚಿ ಮಾತನಾಡಿ. ಮಾತು ಬೆಳ್ಳಿಯ ಗಟ್ಟಿ, ಮೌನ ಬಹಳ ತುಟ್ಟಿ, ಹಿರಿಯ ಜನ ಹೇಳಿರುವ ಒಂದು ಗಾದೆ. ಮಾತಿನಲ್ಲಿ ತೂಕವಿಡಿ, ಕೊಟ್ಟಂತೆ ನೀನು ನಡಿ, ಖಂಡಿತ ಸುಗಮವಿದೆ ನಿನ್ನ ಹಾದಿ. ಮಾತು ಮುತ್ತಿನ ಹಾರ, ಇದಕ್ಕಿಲ್ಲ ದಡತೀರ, ಮಾತು ಆಡುವ ಮುನ್ನ ಹಿಡಿತವಿರಲಿ. ಮಾತು ಸುಂದರ ರೂಪ, ಬಿಟ್ಟು ಬಿಡು ನೀ ಕೋಪ, ಮಾತು ನಾಡಿಯ ತರಹ ಮಿಡಿತವಿರಲಿ. ಮಾತಿನಲ್ಲಿ ನಗೆಸಾರ, ಮಾತು ಹೂವಿನ ಹಾರ, ಮಾತಿನಲ್ಲಿ ತುಂಬಿಬಿಡು ಮನಕ್ಕೆ ಧೈರ್ಯ. ಮಾತಿನಲ್ಲಿ ನೀ ಸೋತು ಯೋಚಿಸದಿರು ಯೋಚಿಸದಿರು ಕೂತು, ಕಳೆದುಕೊಳ್ಳಬೇಡ ಮನದ ಸ್ಥೈರ್ಯ. ನಾಲಿಗೆಯ ನಿನ್ನ ನುಡಿ ಆದಷ್ಟು ಬಿಗಿಯ ಹಿಡಿ, ಇದರಿಂದ ಆಗುವುದು ನಿನಗೆ ನಷ್ಟ. ಮಾತು ಸುಂದರ ಸಾರ, ಮಾತು ಮನಕಾಹಾರ, ಸಿಕ್ಕಿಕೊಂಡರೆ ನೀ ನಿನಗೆ ತುಂಬ ಕಷ್ಟ, ಸಿಕ್ಕಿಕೊಂಡರೆ ನಿನಗೆ ತುಂಬ ಕಷ್ಟ. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.